ನಮಸ್ಕಾರ ತಮ್ಮೆಲ್ರಿಗೂ ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ಸೊ ತುಂಬಾ ಜನ ಈ ಬೇಸಿಗೆ ಕಾಲದಲ್ಲಿ ಹೆವಿ ಎಕ್ಸೆಸ್ ಸ್ವೆಟ್ಟಿಂಗ್ ಆಗ್ತಾ ಇದೆ ಅಂತ ಹೇಳ್ತಿದ್ರೆ, ಸೊ ಅದಕ್ಕೆ ವೆರಿ ಸಿಂಪಲ್ ಸೊಲ್ಯೂಷನ್. ಸೊ ನಿಮ್ಮ ಮನೇಲಿ ಒಂದು ಗ್ರೀನ್ ಸ್ಕೆಚ್ ಪೆನ್ ಇದ್ರೆ ಸಾಕು. ಸೊ ನಾರ್ಮಲಿ ಸ್ವೆಟ್ಟಿಂಗ್ ಅನ್ನ ಕಂಟ್ರೋಲ್ ಮಾಡೋದು ಶ್ವಾಸಕೋಶ, ಲಂಗ್ಸ್. ಸೊ ನಿಮ್ಮ ದೇಹ ಹೆಚ್ಚು ಬಿಸಿ ಆದಾಗ ಇಲ್ಲ ಹೆಚ್ಚು ಕೋಲ್ಡ್ ಆದಾಗ ಎರಡೂ ಟೈಮಲ್ಲಿ ನೀವು ಸ್ವೆಟ್ಟಿಂಗ್ ನೋಡ್ತೀರಾ. ತುಂಬಾ ಜನಕ್ಕೆ ಹಾರ್ಟ್ ಪ್ರಾಬ್ಲಮ್ಸ್ ಆದಾಗ, ಬಾಡಿ ಎಕ್ಸೆಸ್ ಕೂಲ್ ಆದಾಗ ಸ್ವೆಟ್ ಆಗ್ತಾರೆ. ನಿಮಗೆ ಅನ್ಕಂಡೀಷನಲ್ ಸ್ವೆಟ್ಟಿಂಗ್ ಬರ್ತಾ ಇದೆ ಅಂದ್ರೆ ಕೋಲ್ಡ್ ಇಂದ, ಅವಾಗ ನೀವು ಗ್ರೀನ್ ಕಲರ್ ಯೂಸ್ ಮಾಡಬಾರ್ದು. ಇಲ್ಲ ಬಿಸಿಲಿಗೆ ಸ್ವೆಟ್ಟಿಂಗ್ ಆಗ್ತಾ ಇದೆ, ಓಕೆ, ಸ್ವಲ್ಪ ನಡೆದ್ರೆ ಸ್ವೆಟ್ಟಿಂಗ್ ಆಗ್ತಾ ಇದೆ, ಓಕೆ, ಸೊ ಆಕ್ಟಿವಿಟಿ ಮಾಡಿ ಆದ್ಮೇಲೆ ಸ್ವೆಟ್ಟಿಂಗ್ ಆಗ್ತಿದೆ ಅಂದ್ರೆ ಅದರ ಅರ್ಥ ನಿಮ್ಮ ದೇಹದಲ್ಲಿ ನೀರಿನ ಕೊರತೆ ಇರುತ್ತೆ. ಆಬ್ವಿಯಸ್ಲಿ ಬಿಸಿಲು ಕಾಲದಲ್ಲಿ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ, ಆ ನೀರಿನ ಅಂಶ ಕಡಿಮೆ ಆಗ್ತಿರುತ್ತೆ. ಸೊ ಬಾಡಿ ಆ ಟೆಂಪರೇಚರ್ನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಸ್ವೆಟ್ ಆಗ್ತಿರ್ತೀವಿ. ದೇಹಕ್ಕೆ ಯಾವಾಗ ನೀರನ್ನು ತುಂಬ್ತಿರೋ ಸ್ವೆಟ್ಟಿಂಗ್ ಅವಶ್ಯಕತೆ ಇರಲ್ಲ, ಬಾಡಿನ ಕೂಲ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಜಸ್ಟ್ ಗ್ರೀನ್ ಕಲರ್ ಬಲಗೈ ತೋರು ಬೆರಳು ಒಂದು ಗ್ರೀನ್ ಡಾಟ್ ಹಾಕಿ, ಅದೇ ತರ ಬಲಗೈ ಕಿರು ಬೆರಳು ಮೂರನೇ ಗೆರೆ ಮೇಲೆ ಒಂದು ಗ್ರೀನ್ ಡಾಟ್ ಹಾಕಿ, ಇಲ್ಲೊಂದು ಗ್ರೀನ್ ಡಾಟು, ಇಲ್ಲೊಂದು ಗ್ರೀನ್ ಡಾಟ್. ಜಸ್ಟ್ 2 ದಿನಕ್ಕೆ 3 ದಿನಕ್ಕೆ ಒಂದ್ಸತಿ ಒಂದ್ 2-3 ಗಂಟೆ ಆಗ್ತಾ ಬನ್ನಿ. ಆಟೋಮೆಟಿಕಲಿ ಡಿಹೈಡ್ರೇಷನ್ ಕಡಿಮೆ ಆಗುತ್ತೆ, ಬಾಡಿ ಇಚ್ಚಿಂಗ್ ಆಗಿರ್ಬೋದು, ಸ್ವೆಟ್ಟಿಂಗು ಅದೆಲ್ಲ ಕಡಿಮೆ ಆಗುತ್ತೆ.